20ನೇ ತಾರೀಕಿಗೆ ನಮ್ಮ ಸರ್ಕಾರ ತನ್ನ 2 ವರ್ಷದ ಸಮಯವನ್ನು ಪೂರ್ಣಗೊಳಿಸ್ತದೆ. 20ರಿಂದ ಒಂದು ವಾರದವರೆಗೆ ನಮ್ಮ ಸರ್ಕಾರ ಮಾಡಿರ್ತಕ್ಕಂಥ ಸಾಧನೆಗಳು, ಸರ್ಕಾರ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು, ಸರ್ಕಾರ ಅನುಷ್ಠಾನಗೊಳಿಸಿ ಬಡಜನ ಕಲ್ಯಾಣದ ಕಾರ್ಯಕ್ರಮಗಳನ್ನು ಏನು ಮಾಡಿದ್ದೇವೆ ಅವುಗಳ ಬಗೆಗೆ ವಿಶೇಷ ರೀತಿಯೊಳಗೆ ಜನರಿಗೆ ತಲುಪಿಸುವಂಥ ಕೆಲಸವನ್ನು ಮಾಡ್ತೀವಿ. ಅದಕ್ಕೆ ತಾವೆಲ್ಲರೂ ಸಹಕರಿಸಬೇಕು ಅಂತೇಳಿ ಕೋರ್ತೇನೆ.
ಸಂಭ್ರಮಾಚರಣೆ ಆದರೂ ಏನಾದರೂ ಇರ್ತೈತಾ ಅಥವಾ?
ಮಾಡ್ತಾಯಿದ್ದೀವಿ, ಆಲೋಚನೆಯನ್ನು ಮಾಡ್ತಾಯಿದ್ದೀವಿ. ಏನೇನು ಕಾರ್ಯಕ್ರಮಗಳನ್ನು ಮಾಡ್ತೀವಿ ಅನ್ನೋದನ್ನು ಇನ್ನೊಂದು 2 ದಿವಸದೊಳಗೆ ಹೇಳ್ತೀವಿ. 20ನೇ ತಾರೀಕಿಗೆ ನಮ್ಮ ಸರ್ಕಾರ ತನ್ನ 2 ವರ್ಷದ ಸಮಯವನ್ನು ಪೂರ್ಣಗೊಳಿಸ್ತದೆ. 20ರಿಂದ ಒಂದು ವಾರದವರೆಗೆ ನಮ್ಮ ಸರ್ಕಾರ ಮಾಡಿರ್ತಕ್ಕಂಥ ಸಾಧನೆಗಳು, ಸರ್ಕಾರ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು, ಸರ್ಕಾರ ಅನುಷ್ಠಾನಗೊಳಿಸಿ ಬಡಜನ ಕಲ್ಯಾಣದ ಕಾರ್ಯಕ್ರಮಗಳನ್ನು ಏನು ಮಾಡಿದ್ದೇವೆ ಅವುಗಳ ಬಗೆಗೆ ವಿಶೇಷ ರೀತಿಯೊಳಗೆ ಜನರಿಗೆ ತಲುಪಿಸುವಂಥ ಕೆಲಸವನ್ನು ಮಾಡ್ತೀವಿ. ಅದಕ್ಕೆ ತಾವೆಲ್ಲರೂ ಸಹಕರಿಸಬೇಕು ಅಂತೇಳಿ ಕೋರ್ತೇನೆ.
ಸಂಭ್ರಮಾಚರಣೆ ಆದರೂ ಏನಾದರೂ ಇರ್ತೈತಾ ಅಥವಾ?
ಮಾಡ್ತಾಯಿದ್ದೀವಿ, ಆಲೋಚನೆಯನ್ನು ಮಾಡ್ತಾಯಿದ್ದೀವಿ. ಏನೇನು ಕಾರ್ಯಕ್ರಮಗಳನ್ನು ಮಾಡ್ತೀವಿ ಅನ್ನೋದನ್ನು ಇನ್ನೊಂದು 2 ದಿವಸದೊಳಗೆ ಹೇಳ್ತೀವಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.